ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. gruhalakshmi ಬಗ್ಗೆ ಇವಾಗ ಒಂದು ಅಪ್ಡೇಟ್ ಬಂದಿದೆ. ಒಂದು ತರಹ ಖುಷಿ ಪಡುವಂತ ವಿಚಾರ, ಆದ್ರೆ ಅವ್ರು ಹೇಳಿರೋದನ್ನ ಮಾಡಿಬಿಟ್ರೆ ನಿಜವಾಗ್ಲೂ ಎಲ್ಲರಿಗೂ ಒಂದು ಗ್ಯಾರಂಟಿ ಅನ್ನೋದು ಸಿಗುತ್ತೆ. ಆ್ಯಂಡ್ ಹಣ ಬಂದ್ರೆ ಎಲ್ಲರಿಗೂ ಖುಷಿ ಕೂಡ ಆಗುತ್ತೆ. ಈಗ ಸರ್ಕಾರದಲ್ಲಿ ಕೆಲವೊಂದಷ್ಟು ಗೊಂದಲಗಳಿಗೆ ಒಳಗಾಗಿದ್ದಾರೆ. ಸ್ವತಃ ನಮ್ಮ ಸಿ ಎಂ ಅವ್ರಿಗೆ ಕೆಲವೊಂದಷ್ಟು ವಿಚಾರಗಳು ಗೃಹಲಕ್ಷ್ಮಿದು ಗೊತ್ತಿಲ್ವಂತೆ. ಇವರು ಚೀಫ್ ಮಿನಿಸ್ಟ್ರು, ಸಚಿವರು ಮಾಡೋದು ಚೀಫ್ ಮಿನಿಸ್ಟ್ರಿಗೆ ಗೊತ್ತಿರಲ್ಲ, ಚೀಫ್ ಮಿನಿಸ್ಟ್ರು ಮಾಡೋದು ಸಚಿವರು ಗೊತ್ತಿರಲ್ಲ. ಅಂದರೆ ಅವರ ಅಂಡರಲ್ಲಿರುವಂಥ ಮಿನಿಸ್ಟ್ರುಗಳಿಗೆ ಯಾಕೆ ಈ ಥರ ಕೋಆರ್ಡಿನೇಷನ್ ಇಲ್ದೇ ನಮ್ಮ ಸರ್ಕಾರ ನಡೆಸ್ತಾ ಇದ್ದಾರಾ ಇಷ್ಟು ವರ್ಷದಿಂದ? ಇವ್ರನ್ನ ಕೇಳಿದ್ರೆ ಅವ್ರ ಮೇಲೆ ಹೇಳ್ತಾರೆ, ಅವ್ರನ್ನ ಕೇಳಿದ್ರೆ ಇವ್ರ ಮೇಲೆ ಹೇಳ್ತಾರೆ. ಸೊ ಕೆಲವೊಂದಷ್ಟು ಸ್ಟೇಟ್ಮೆಂಟ್ಗಳನ್ನ ಇವಾಗ ನಮ್ಮ ಚೀಫ್ ಮಿನಿಸ್ಟರ್ ಅವರು ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಗೃಹಲಕ್ಷ್ಮಿದು ಪೆಂಡಿಂಗ್ ಅಮೌಂಟ್ ಬಗ್ಗೆನೂ ಕೆಲವೊಂದಷ್ಟು ಮಾಹಿತಿ ಬಂದಿದೆ. ಎಲ್ಲದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ ಅಂತ ಕೇಳ್ಕೊತಾ ಶುರು ಮಾಡ್ತಾ ಇದ್ದೀನಿ. ತುಂಬ ಜನ ಆ್ಯಕ್ಚುಲಿ gruhalakshmi ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಇನ್ನೊಂದು ವಿಚಾರ ಇದೆ. ನಾನು ಹೇಳ್ದೆ ನನಗೊಂದು ಆಕ್ಸಿಡೆಂಟ್ ಆಗಿದೆ, ಆಪ್ರೇಷನ್ಗಳಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಜನ ಹೇಗಿದ್ದೀರಾ, ಇವಾಗ ಸುಧಾರಿಸ್ಕೊಂಡ್ರೆ ಆಕ್ಸಿಡೆಂಟ್ ಹೇಗಾಯಿತು ಅಂತ ಹೇಳಿ ತುಂಬ ಜನ ಆ್ಯಕ್ಚುಲಿ ನನ್ನ ಕಮೆಂಟಲ್ಲಿ ಕೇಳ್ತಾ ಇದ್ರಿ. ಅದರ ವಿಚಾರವಾಗಿ ನನ್ನ ಇನ್ನೊಂದು ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋನ ರಿಲೀಸ್ ಮಾಡಿದ್ದೀನಿ. ವಿಡಿಯೋಲಿ ಹೋಗಿ ನೀವು ನೋಡಬಹುದು. ಆ್ಯಂಡ್ ಈ ಚಾನಲ್ ಕೊಲಾಬ್ರೇಟ್ ಕೂಡ ಮಾಡಿದ್ದೀನಿ. ಚಾನಲಲ್ಲೂ ಆ ವಿಡಿಯೋ ಸ್ಟ್ರೀಮ್ ಆಗ್ತಾ ಇದೆ. ಸೊ ನೀವು ಹೋಗಿ ನೋಡ್ಬೋದು ಹೆಂಗಾಯಿತು, ಏನಾಯಿತು, ಆ್ಯಕ್ಚುಲಾಗಿ ನಾನು ಏನು ಮಾಡ್ತೀನಿ ಸೋರ್ಸ್ಗೆ, ಮತ್ತು ನಾನು ಟ್ರಾವೆಲರ್ ಆಗಿ ಏನು ಏನೇನೆಲ್ಲ ಅನುಭವಿಸ್ತೀವಿ ನಾವುಗಳು, ಆ್ಯಂಡ್ ಇವಾಗ ಇಷ್ಟೊಂದು ಇಂಜುರೀಸ್ಗಳಾಗಿರೋದು ಎಲ್ಲದ್ರ ಬಗ್ಗೆನೂ ನಿಮಗೆ ಆ ವಿಡಿಯೋದಲ್ಲಿ ಕ್ಲಾರಿಟಿ ಕೊಟ್ಟಿದ್ದೀನಿ. ಇವಾಗಿನ ಹೆಲ್ತ್ ಪರಿಸ್ಥಿತಿಗಳ ಬಗ್ಗೆನೂ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ. ಇವಾಗಲೂ ಸಹ ಸುಧಾರಿಸ್ಕೊತಾ ಇದ್ದೀನಿ. ಆಪ್ರೇಷನ್ಸ್ ಎಲ್ಲ ಆಗಿದೆ. ಇವಾಗ ಫಿಸಿಯೋಥೆರಪಿ ಶುರು ಮಾಡಿ ನಡೆಯೋದಕ್ಕೆ ಸ್ವಲ್ಪ ಶುರು ಮಾಡ್ತಾ ಇದ್ದೀನಿ. ನಡೆಯೋಕ್ಕೂ ಆಗ್ತಾ ಇರಲಿಲ್ಲ, ಇವಾಗ ನಡೆಯೋದಕ್ಕೆ ಶುರು ಮಾಡ್ತಾ ಇದ್ದೀನಿ, ಎಕ್ಸಸೈಸ್ ಮಾಡ್ತಾ ಇದ್ದೀನಿ. ಸೊ ಗ್ರ್ಯಾಜುವಲಿ ಎಲ್ಲ ಕಮ್ಮಿ ಆಗುತ್ತೆ. ನಿಮಗೇನಾದರೂ ವಿಡಿಯೋ ನೋಡಬೇಕು, ಏನಾಯಿತು ಅಂತ ಏನಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಹೋಗಿ ಚೆಕ್ಔಟ್ ಮಾಡ್ಬೋದು. swathi ಆರ್ ಇಲ್ಲಾಂದರೆ ಪಯಣ ವಿತ್ swathi ಅಂತ ಸರ್ಚ್ ಮಾಡಿದ್ರೆ ಯೂಟ್ಯೂಬ್ ಚಾನಲಲ್ಲಿ ನನ್ನ ಟ್ರಾವೆಲಿಂಗ್ ಚಾನಲ್ಲು ನಿಮಗೆ ಸಿಗುತ್ತೆ. ಇಲ್ಲಾಂದರೆ ಈ ಚಾನಲಲ್ಲೂ ಕೊಲಾಬ್ರೇಟ್ ಆಗಿದೆ, ನೀವು ಹೋಗಿ ಕೊಲಾಬ್ರೇಟ್ ಅನ್ನೋ ಒಂದು ಜಾಗದಲ್ಲಿ ಪ್ಲೇ ಲಿಸ್ಟಲ್ಲಿರುತ್ತೆ, ಹೋಗಿ ಚೆಕ್ ಮಾಡ್ಕೋಬೋದು. ಸೊ ಇಂಟ್ರೆಸ್ಟ್ ಇದ್ದರೆ ನೋಡಿ, ತೊಂದರೆ ಇಲ್ಲ. ಸೊ ಎನಿವೇಸ್, ಇವಾಗ ಔಟ್ ಆಫ್ ಟಾಪಿಕ್ ಮಾತಾಡದೆ ಇವಾಗ ಇನ್ ಟಾಪಿಕ್ಕಿಗೆ ಮಾತಾಡ್ತಾ ಬರೋಣ. gruhalakshmi ಹಣ ಎಷ್ಟು ದಿನ ಆದರೂ ಬಂದಿಲ್ಲ. ಎವ್ರಿ ಸಿಂಗಲ್ ಟೈಮ್ ನಾವು ವಿಡಿಯೋಗಳನ್ನ ಮಾಡಿದಾಗ ಕಮೆಂಟಲ್ಲಿ ಬಂದಿಲ್ಲ ಅಂತಲೇ ಬರುತ್ತೆ. ಏನಾಗಿದೆ, ಈ ಡಿಸೆಂಬರ್ ನಮಗೆ ಇವಾಗ ಆಲ್ಮೋಸ್ಟು ಹದಿನೈದನೇ ತಾರೀಕಿಗೆ ಬಂದಾಯಿತು. ನಾವು ಈ ಪರಿಸ್ಥಿತಿಗಳು ಹೆಂಗಾಗಿದೆ ಅಂದರೆ, gruhalakshmi ಹಣ ಕಳೆದ ನವೆಂಬರ್ ಇಪ್ಪತ್ತೆಂಟನೇ ತಾರೀಕು ಇಪ್ಪತ್ತೆಂಟನೇ ಕಂತಿನ ಅಲ್ಲ ಇಪ್ಪತ್ತ್ಮೂರನೇ ಸಾರಿ ಇಪ್ಪತ್ತೆಂಟು ಇಪ್ಪತ್ತ್ಮೂರನೇ ಕಂತಿನ ಹಣನ ರಿಲೀಸ್ ಮಾಡಿದ್ದೀವಿ. ಕೆಲವೊಂದಷ್ಟು ಭಾಗಗಳಿಗೆ ಕೆಲವೊಂದಷ್ಟು ಮಹಿಳೆಯರಿಗೆ ಹಣ ಜಮಾ ಆಗುತ್ತೆ ಅಂತ ಕೂಡ ಹೇಳಿದರು. ಆದರೆ ಆ ಎಷ್ಟು ಪರ್ಸೆಂಟ್ ಮಹಿಳೆಯರಿಗೆ ಅಮೌಂಟ್ ಬಂದಿದೆ ಅಂದರೆ, ಸರ್ಕಾರ ಹೇಳೋ ಪ್ರಕಾರ ನಾವು ಏಯ್ಟಿ ಪರ್ಸೆಂಟ್ ಮಹಿಳೆಯರಿಗೆ ಆಲ್ರೆಡಿ ಇಪ್ಪತ್ತ್ಮೂರನೇ ಕಂತಿನ ಹಣ ಜಮಾ ಮಾಡಿಬಿಟ್ಟಿದ್ದೀವಿ, ನಿಮ್ಮ ಖಾತೆಗಳಿಗೆ ಅಮೌಂಟು ಜಮಾ ಆಗಿದೆ ಅಂತ ಹೇಳಿ ತಿಳಿಸಿದ್ರು. ಆದರೆ ನಾವು ರಿಯಾಲಿಟಿ ಚೆಕ್ನ ಮಾಡಿದಾಗ ಇನ್ನೂ ಹಣ ಜಮಾನೇ ಆಗಿಲ್ಲ. ಕೆಲವೊಂದಷ್ಟು ಭಾಗಗಳಿಗೆ ಅಫ್ಕೋರ್ಸ್ ಅಮೌಂಟ್ ಬಂದಿದೆ, ಇಲ್ಲ ಅಂತಲೂ ನಾವು ಹೇಳ್ತಿಲ್ಲ, ಬಟ್ ಇನ್ನೂ ಕೆಲವೊಂದಷ್ಟು ಜನ ಜನಕ್ಕೆ ಬಂದಿಲ್ಲ. ಡಿಸೆಂಬರ್ ಮೊದಲನೇ ವಾರದಲ್ಲಿ ಅಮೌಂಟ್ನ ಹಾಕಿ ನಾವು ಕ್ಲಿಯರೆನ್ಸ್ನ ಕೊಡ್ತೀವಿ ಅಂತ ಹೇಳಿದ್ರು. ಆದರೆ ಡಿಸೆಂಬರ್ ಹದಿನೈದನೇ ತಾರೀಕು ಆದರೂ ಸಮೇತ ಇನ್ನೂ ಅಮೌಂಟು ಕೊಡ್ತಾ ಇಲ್ಲ. ಈಗ ಏನೋ ಹಬ್ಬನೋ ಹರಿದಿನನೋ ಬ್ಯಾಂಕ್ ರಜಾನೋ ಏನೋ ರಜಾನೋ ಅಂತ ಹೇಳಿ ಲೆಕ್ಕ ಹಾಕೊಂಡ್ರು ಈ ಒಂದು ತಿಂಗಳಲ್ಲಿ ನಮಗೆ ಇಪ್ಪತ್ತೈದನೇ ತಾರೀಕು ಕ್ರಿಸ್ಮಸ್ ರಜಾ ಬಿಟ್ಟರೆ, ಇನ್ನು second Saturday fourth Saturday government ರಜಾ ಬಿಡಿ, ಅದು ಬಿಟ್ಟು ಹಬ್ಬ ಹರಿದಿನ ಅಂತ ಏನಿಲ್ಲ, ಬರೀ ಕ್ರಿಸ್ಮಸ್ ಇರೋದು. ಅದು ಇಪ್ಪತ್ತೈದನೇ ತಾರೀಕು ಕ್ರಿಸ್ಮಸ್ ಇರೋದು, ಅದು ಇನ್ನೂ ದೂರಕ್ಕಿದೆ ಬಿಡಿ. ಹೊಸ ವರ್ಷ ಬಿಡಿ, ವೀಕ್ ಡೇಸಿಗೆ ಬಂದಿದೆ, ವೀಕೆಂಡಿಗೂ ಬಂದಿಲ್ಲ, ಅವತ್ತು ವರ್ಕಿಂಗೇ ಇರುತ್ತೆ, ಅದು ರಜಾ ಅಂತೂ ಇರೋದಿಲ್ಲ. ಅವತ್ತು ರಜಾ ಹಾಕೊಂಡು ಹೋಗೋರು ಇರ್ತಾರೆ. ಈಗ ಹಾಲಿಡೇ ಸೀಸನ್ ಅಂತ ನಡೀತಾ ಇರುತ್ತೆ. ಏನಂದ್ರೆ ಇದು ಫಾರಿನ್ ಸಿಸ್ಟಮಲ್ಲಿ ನಡೆಯೋದು ಹಾಲಿಡೇ ಸೀಸನ್ ಅಂತ. ಈ ಹಾಲಿಡೇ ಸೀಸನ್ ಅಂದ್ರೆ ಕ್ರಿಸ್ಮಸ್ ಅಂದ್ರೆ ಅವ್ರಿಗೆ ಸರ್ಟನ್ ಒಂದು ವಾರ ಟೆನ್ ಡೇಸ್ ಅಂತ ರಜಾ ಕೊಟ್ಬಿಡ್ತಾರೆ. ವಿಂಟರ್ ಹಾಲಿಡೇಸ್ ಕೊಡ್ತಾರೆ. ನಮ್ಮಲ್ಲಿ ಸಮ್ಮರ್ ಹಾಲಿಡೇಸ್ ಕೊಟ್ಟಂಗೆ ಅವ್ರಿಗೆ ವಿಂಟರ್ ಹಾಲಿಡೇಸ್ ಕೊಡ್ತಾರೆ ಕ್ರಿಸ್ಮಸ್ಗೆ, ಯಾಕಂದ್ರೆ ಅವ್ರಿಗೆ ದೊಡ್ಡ ಹಬ್ಬ ಅದು. ಸೊ ಅವ ಅವ್ರಿಗೇನೋ ಬ್ಯಾಂಕ್ ರಜಾ ಇರುತ್ತೆ, ಅವಾಗೇನೋ ಕೆಲಸ ಆಗಲ್ಲ ಅಂತ ಹೇಳ್ಬೋದು. ಆದ್ರೆ ಇಲ್ಲೇನು ಪ್ರಾಬ್ಲಮ್ಮು, ನಮ್ಗೆ ಆ ಥರ ಹಾಲಿಡೇಸೇ ಸಿಗಲ್ವಲ್ಲ. ಸೊ ನಮ್ಗಿಲ್ಲಿ ಯಾವ ಹಾಲಿಡೇಸು ಇಲ್ವಲ್ಲ, ಏನೋ ರೀಸನ್ಸ್ನ ಕೊಡೋಣ ಅನ್ನೋದಕ್ಕೆ. ದಸರಾನೇ ದೊಡ್ಡ ಹಬ್ಬ, ದಸರಾನೇ ರಜಾ ಮುಗ್ದೋಯ್ತು. ಇನ್ನ ಇಪ್ಪತ್ಮೂರನೇ ಕಂತಿನ ಹಣನ ಇವರು ಜಮಾ ಮಾಡೋದಕ್ಕೆ ಯಾಕೆ ಇಷ್ಟೊಂದು ಡಿಲೇನ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾತ್ರ ಕ್ಲಾರಿಟಿ ಸಿಕ್ಕಲ್ಲ. ಮೊನ್ನೆ ಒಂದು ಮೀಟಿಂಗ್ ನಡೆದಿದೆ, ಸದನ ಅಂತ ಹೇಳಿ ಕರೀತಾರೆ, ಬೆಳಗಾವಿಯಲ್ಲಿ ಒಂದು ಸದನ ನಡೆದಿದೆ. ಇಲ್ಲೇನಾಗಿದೆ ಅಂದ್ರೆ ವಿಪಕ್ಷದವರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಗೆ, ಸಿದ್ದರಾಮಯ್ಯ ಅವ್ರಿಗೆ, ಸಚಿ ಚೀಫ್ ಮಿನಿಸ್ಟರ್ ಎಲ್ಲರಿಗೂ ಪ್ರಶ್ನೆ ಮಾಡಿದ್ದಾರೆ. ನೀವು ಇಷ್ಟು ಕೋಟಿ ನಾವು ಫಂಡಲ್ಲಿ ತಗೊಂಡಿರ್ತೀವಿ, ಇಷ್ಟು ಕೋಟಿ ಗೃಹಲಕ್ಷ್ಮಿಗೆ ಅಂತ ಹೇಳಿ ನಾವು ಇಟ್ಟಿರ್ತೀವಿ, ನೀವು ಯಾಕೆ ಅಮೌಂಟ್ನ ರಿಲೀಸ್ ಮಾಡ್ತಾ ಇಲ್ಲ? ನಾವು ಜನರ ಅಭಿಪ್ರಾಯನ ಕೇಳಿದಾಗ ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಅಂತ ಹೇಳ್ತಾರೆ, ನೀವು ಯಾಕೆ ಅಮೌಂಟ್ನ ರಿಲೀಸ್ ಮಾಡ್ತಾ ಇಲ್ಲ? ಬಟ್ ಲೆಕ್ಕ ಮಾತ್ರ ಇಷ್ಟಿಷ್ಟು ಕೋಟಿ ಅಂತ ತೋರಿಸ್ತೀರಾ. ನಾವು ಜನಸಾಮಾನ್ಯರನ್ನ ಮಹಿಳೆಯರನ್ನ ಹೋಗಿ ಕೇಳಿದಾಗ ಅಮೌಂಟೇ ಬರ್ತಾ ಇಲ್ವಲ್ಲ ಅಂತ ಹೇಳಿ ಪ್ರಶ್ನೆನ ಮಾಡಿದಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮೇಡಮ್ ಅವರು ಹೊಸತೇನಲ್ಲ ಬಿಡಿ, ನಾನು ಲಾಸ್ಟ್ ಟೈಮ್ ಹೇಳ್ದೆ, ಅವ್ರು ಯಾವಾಗಲೂ ಏನು ಮಾಡ್ತಾರೆ, ಮಹಾರಾಷ್ಟ್ರ ಎಕ್ಸಾಂಪಲ್ನ ಕೊಡ್ತಾರೆ. ನಮ್ಮಲ್ಲಿ ಆಗ್ತಾ ಇರೋ ಸಮಸ್ಯೆಗೆ ಸೊಲ್ಯೂಷನ್ ಕೊಡಬೇಕು ಅನ್ನೋ ತಲೆ ಅವ್ರಿಗಿಲ್ಲ ಅಂತ ಕಾಣಿಸುತ್ತೆ ಬಹುಶಃ. ಆಸ್ ಎ ಪಬ್ಲಿಕ್ ಹೇಳ್ತಿದ್ದೀನಿ ನಾನು, ಅವ್ರಿಗೆ ಇವ್ರಿಗೆ ಅಂತಲ್ಲ. ಮಹಾರಾಷ್ಟ್ರ ಎಕ್ಸಾಂಪಲ್ನ ಏನಕ್ಕೆ ಕೊಡಬೇಕು? ನಿಮ್ಮಲ್ಲಿ ನೀವು ಮಾಡ್ಕೊಂಡಿರೋ ಕಮಿಟ್ಮೆಂಟ್ಗೆ ನೀವು ಹಣ ಕೊಡ್ಬೇಕು. ಅದನ್ನ ಬಿಟ್ಟು ಮಹಾರಾಷ್ಟ್ರದವ್ರು ಕೊಟ್ಟಿಲ್ಲ, ನೀವು ಅವ್ರ ಬಗ್ಗೆ ಕೇಳಿ ಅಂತ ಮಹಾರಾಷ್ಟ್ರ ಇಟ್ಕೊಂಡು ನಮಗೇನಾಗಬೇಕು ಮೇಡಮ್? ಕರ್ನಾಟಕದಲ್ಲಿ ಬರಬೇಕಾಗಿರೋ ಗೃಹಲಕ್ಷ್ಮಿ ನೀವು ಹಣ ಕೊಟ್ಬಿಟ್ರೆ ಯಾರಿಗೂ ತೊಂದರೆ ಇರಲ್ಲ. ಆ್ಯಂಡ್ ಇದೇ ವಿಚಾರನ ಚೀಫ್ ಮಿನಿಸ್ಟರ್ ಕೇಳಿದ್ದಾರೆ.
ಏನು ಇದು ಅಮೌಂಟು ಕೊಡ್ತಾ ಇಲ್ಲ ಅಂತ ಕಂಪ್ಲೇಂಟ್ಗಳು ಬರ್ತಾ ಇದೆ. ಅಫ್ಕೋರ್ಸ್ ಇವಾಗ ವಿಪಕ್ಷದವರು ಕೇಳೋದಕ್ಕೆ ಅವ್ರಿಗೆ ಅಥಾರಿಟಿ ಇದೆ, ಅವರು ಕಾಲೆಳೆಯೋದಕ್ಕಿದೆ ಸಮಯ, ಅವ್ರು ಇದನ್ನ ಯೂಸ್ ಮಾಡ್ಕೊಂಡೇ ಮಾಡ್ಕೋತಾರೆ. ಅಫ್ಕೋರ್ಸ್ ಇವರು ಕೇಳಿದಾಗ ಅವ್ರೇನೇನೇ ಉತ್ತರ ಕೊಟ್ಟಿದ್ದಾರೆ ಅಂತ ಅಂದ್ರೆ, ಮಿನಿಸ್ಟ್ರು ಏನ್ ಹೇಳಿದ್ದಾರೆ ಅಂತ ಅಂದ್ರೆ, ಕೇಳಿದ್ದು ಅಂತ ಪ್ರಶ್ನೆಗೆ ಅಮೌಂಟ್ ಕೊಡ್ತಿಲ್ಲ ನೀವು ಅಂತ ಹೇಳಿದಕ್ಕೆ, ಹೌದಾ ನನಗೆ ಇದ್ರ ಬಗ್ಗೆ ವಿಚಾರಣೆ ಗೊತ್ತಿಲ್ವಲ್ಲ, ನಾವು ಅನ್ಕೊಂಡಿದೀವಿ ಎಲ್ಲ ಕಂತಿನ ಹಣ ಜಮಾ ಆಗಿದೆ, ಮಹಿಳೆಯರಿಗೇನು ಪ್ರಾಬ್ಲಮ್ ಇಲ್ಲ ಅಂತ. ನಾನು ಸಚಿವರ ಹತ್ರ ಮಾತಾಡ್ತೀನಿ, ಇದ್ರ ಬಗ್ಗೆ ಒಂದು ವರದಿನ ಈಸ್ಕೊಂಡು ನಾನು ಎಲ್ಲ ಹಣನ ಒಟ್ಟಿಗೆ ರಿಲೀಸ್ ಮಾಡೋದಕ್ಕೆ ನಾನು ತಯಾರಿನ ಮಾಡ್ತೀನಿ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ನ ಕೊಟ್ಟರು. ಹಾಗಾದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಾಗಿರ್ಬೋದು ಅಥವಾ ಇದಕ್ಕೆ ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆಗೆ ಸೇರ್ಕೊಂಡಿರುವಂಥ ಒಂದಷ್ಟು ಮಿನಿಸ್ಟರ್ಗಳಾಗಿರ್ಬೋದು, ಸಿ ಎಂಗೆ ಗೊತ್ತಿಲ್ದಿರೋ ಹಾಗೆ ಏನ ಮಾಡ್ತಾರೆ? ಇಷ್ಟು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟ ಮೇಲೆ ಎಲ್ಲಾನು ಕರೆಕ್ಟಾಗಿ ನಡೆಸ್ಕೊಂಡು ಹೋಗ್ಬೇಕಾಗಿರೋದು ಇವರ ಜವಾಬ್ದಾರಿ ಅಲ್ವಾ? ಇವರು ಹೇಳೋದೊಂದು ಮಾಡೋದೊಂದು, ಮಿನಿಸ್ಟ್ರಿಗೆ ಹಣ ಕೊಟ್ಟಿಲ್ಲ ಅಂತ ಗೊತ್ತಿಲ್ಲ ಅನ್ನೋ ಒಂದು ಸ್ಟೇಟಲ್ಲಿ ಇವಾಗ ನಾವು ವಿಪರ್ಯಾಸ ಹಿಂಗಾಗೋಗಿದೆ. ಸಿ ಎಂಗೆ ಗೊತ್ತಿರಲ್ಲ ಹಣ ಬರ್ತಾ ಇದೆಯಾ ಹಣ ಹೋಗ್ತಾ ಇದೆಯಾ ಅಂತ. ಬಟ್ ಏನಂದ್ರೆ end of the year statement ಮಾತ್ರ ಇಷ್ಟು ಕೋಟಿ ಇಷ್ಟು ಕೋಟಿ ರಿಲೀಸ್ ಮಾಡಿ ಇಷ್ಟು ಕೋಟಿ ಖರ್ಚು ಮಾಡಿದೀವಿ ಅಂತ ಲೆಕ್ಕ ತೋರಿಸ್ತಾರೆ. ಆದ್ರೆ ಅಮೌಂಟೇ ಹಾಕಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಸೊ ಕೇಳಿದಕ್ಕೆ ಈ ತರ ಅಂದಿದ್ದಾರೆ, ನಾವು ಸಚಿವರ ಹತ್ರ ಮಾತಾಡ್ತೀವಿ, ಅದ್ರ ಬಗ್ಗೆ ಕ್ಲಾರಿಟಿ ತಗೊಂಡು ಈ ಒಂದು ಏನು ಪೆಂಡಿಂಗ್ ಇದೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಅದನ್ನ ನಾವು ಬೇಗ ಕ್ಲಿಯರ್ ಮಾಡ್ತೀವಿ. ಆ್ಯಂಡ್ ಇಪ್ಪತ್ತ ಎರಡು ಇಪ್ಪತ್ತೊಂದು ಕೆಲವೊಂದಷ್ಟು ಜನರಿಗೆ ಪೆಂಡಿಂಗ್ ಇದೆಯಲ್ಲ, ಅದ್ರ ಬಗ್ಗೆನೂ ತುಂಬಾ ಸತಿ ನಾವು ಸ್ಟ್ರೆಸ್ ಮಾಡ್ತಿದೀವಿ. ಎಲ್ಲ ಅಮೌಂಟು ನಾಲ್ಕು ಕಂತಿನ ಅಮೌಂಟು ನಮಗೆ ಟು ಫೋರ್ ಸಿಕ್ಸ್ ಏಯ್ಟ್ ಎಂಟು ಸಾವಿರ ರೂಪಾಯಿ ಬರಬೇಕು ತುಂಬ ಜನ ಮಹಿಳೆಯರಿಗೆ, ಎಲ್ಲನೂ ಒಟ್ಟಿಗೆ ಜಮಾ ಮಾಡುವಂಥ ಪ್ರಯತ್ನನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಮಿನಿಸ್ಟ್ರೇ ಹೇಳಿದ್ದಾರೆ. ಬಟ್ ಈ ಥರ ಸ್ಟೇಟ್ಮೆಂಟ್ಗಳನ್ನ ತುಂಬಾ ಟೈಮಿಂದ ಕೊಟ್ಟಿದ್ದಾರೆ. ಯಾವತ್ತು ನಿಮ್ಮ ಖಾತೆಗೆ ಹಣ ಬಂದಿದೆ ಹೇಳಿ, ಅದು ನನ್ನ ಪ್ರಶ್ನೆ. ಒಟ್ಟಿಗೆ ಅಂತೂ ಕೊಡೋದಕ್ಕೆ ಚಾನ್ಸೇ ಇಲ್ಲ. ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಇರುವಂಥ ಮಹಿಳೆಯರು, gruhalakshmi ಮಹಿಳೆಯರು, ಅದರಲ್ಲಿ ಆಯ್ತಪ್ಪ ಇಪ್ಪತ್ನಾಲ್ಕು ಲಕ್ಷ ಬಿಟ್ಟು ಇನ್ನು ಒಂದು ಕೋಟಿ ಜನಕ್ಕೆ ಇನ್ನೂ ಪೆಂಡಿಂಗ್ ಅಮೌಂಟ್ಗಳಿದೆ. ಅದರಲ್ಲೂ ಎಲ್ಲರಿಗೂ ಎಂಟೆಂಟು ಸಾವಿರ ಕೊಡಬೇಕು ಅಂದರೆ ಎಷ್ಟು ಕೋಟಿ ದುಡ್ಡಾಗುತ್ತೆ. ಅದನ್ನು ಕೊಟ್ಬಿಡೋಕ್ಕೆ ಆರ್ ಬಿ ಐ ಬಿಟ್ಬಿಡುತ್ತಾ ಅಥವಾ ರಿಲೀಸ್ ಮಾಡೋದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಬಿಟ್ಬಿಡ್ತಾರಾ? ಕಾಮನ್ ಆಗಿ ಥಿಂಕ್ ಮಾಡೋದಾದರೆ ಇವ್ರು ಹೇಳ್ತಾರೆ, ಆದರೆ ಅದು ಅಸಾಧ್ಯವಾದ ಮಾತು. ಯಾಕಂದರೆ ಅಷ್ಟು ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡೋದಕ್ಕೆ ಆಗೋದಿಲ್ಲ, ಒಂದೇ ಸತಿ ಯಾರು ಟ್ರಾನ್ಸ್ಫರ್ ಮಾಡೋದಕ್ಕೆ ಆಗೋದಿಲ್ಲ, ಎಲ್ಲದಕ್ಕೂ ಒಂದು ರೂಲ್ಸ್ ಅನ್ನೋದಿರುತ್ತೆ. ಇವ್ರು ಹೇಳಿರೋದು ಹಿಂಗೆ, ಬಟ್ ನನಗಂತೂ ಗ್ಯಾರಂಟಿ ಇಲ್ಲ ಒಟ್ಟಿಗೆ ಹಣ ಬರುತ್ತೆ ಅಂತ. ಬಂದರೆ ಸಂತೋಷ, ಇಲ್ಲ ಅಂತಲೂ ಹೇಳಲ್ಲ. ಬಟ್ ಏನಂದರೆ ಈಗ ಈ ಒಂದು ಹದಿನೈದನೇ ತಾರೀಕು ಆದ್ರೂ ನಮ್ಗೆ ಇಪ್ಪತ್ತ್ಮೂರನೇ ಕಂತಿನ ಹಣ ಜಮಾ ಆಗಲಿಲ್ಲ ಅನ್ನೋದು ಮಾತ್ರ ವಿಪರ್ಯಾಸ. ಇನ್ನೂ ಜಗಳ ಮಾಡ್ತಾನೆ ಇದ್ದಾರೆ, ಅವ್ರ ಮೇಲೆ ಇವ್ರು ಹೇಳ್ತಾರೆ, ಇವ್ರ ಮೇಲೆ ಅವ್ರು ಹೇಳ್ತಾರೆ, ವಿಪಕ್ಷದವ್ರು ಆಡ್ಕೋತಾರೆ. ಒಟ್ಟಿನಲ್ಲಿ ಇವ್ರು ಇವರೇ ಮಾಡ್ಕೊತಾ ಇರುವಂಥ ಒಂದಷ್ಟು ಗೊಂದಲದಲ್ಲಿ ಬಲಿ ಆಗ್ತಾರೆ ಅದು ಯಾರು ಅಂದರೆ ನಮ್ಮ ಮಹಿಳೆಯರು. Because ಈ ಗ್ಯಾರಂಟಿ ಯೋಜನೆನ ನಂಬ್ಕೊಂಡು ಸಾಲಾಗಿಲ್ಲ ಮಾಡ್ಕೊಂಡಿರ್ತೀರಾ. ಆ್ಯಂಡ್ ಇನ್ನೊಬ್ರು ಯಾರೋ ಒಬ್ರು ಲೇಡೀಸ್ ಏನಾಗಿದ್ದಾರೆ ಅಂದರೆ, ಕೆಲವೊಂದಷ್ಟು ಜನ ಏನು ಇವಾಗ ಡಿಸೈಡ್ ಮಾಡ್ತಾ ಇದ್ದಾರೆ ಅಂದ್ರೆ, ಹಣ ಕೊಡ್ತಾ ಇಲ್ವಲ್ಲ ಬೇಡ ಬಿಟ್ಬಿಡಿ ಅನ್ನೋ ಅಷ್ಟು ಪರಿಸ್ಥಿತಿಗೆ ಬಂದಿದ್ದಾರೆ. ಕೆಲವೊಂದಷ್ಟು ಮಹಿಳೆಯರು ಸ್ಟ್ರೈಕ್ ಮಾಡಕ್ಕೆ ಕೂಡ ಹೋಗ್ತಾ ಇದ್ದಾರಂತೆ. ಏನಕ್ಕೆ ಅಂತ ಅಂದ್ರೆ, ಅವ್ರ ಹಸ್ಬೆಂಡು ಎರಡ್ ಸಾವಿರ ರೂಪಾಯಿ ಏನು ಹೆಂಡ್ತಿಗೆ ಬರ್ತಾ ಇತ್ತು ಅದನ್ನ ಕದ್ಕೊಂಡು ಹೋಗಿ ಅವರು ಕುಡಿತಾ ಇದ್ರಂತೆ. ಆ ಎರಡ್ ಸಾವಿರ ರೂಪಾಯಿನ ತಿಂಗಳ ತಿಂಗಳ ಎತ್ಕೊಂಡು ಹೋಗಿ ಕುಡಿಯಕ್ಕೆ ಶುರು ಮಾಡ್ಕೊಂಡಿದ್ರಂತೆ. ಅದಕ್ಕೆ ನೀವು ಹಣನೇ ಕೊಡಬೇಡಿ, ನನ್ನ ಗಂಡ ಕುಡಿತಾನೆ ಆ ದುಡ್ಡಲ್ಲಿ, ನನ್ನ ಗೃಹಲಕ್ಷ್ಮಿನೇ ಬೇಡ ಅಂತ ಹೇಳ್ಬಿಟ್ಟು ಕೆಲವೊಂದಷ್ಟು ಮಹಿಳೆಯರು ಇದ್ರ ಬಗ್ಗೆ ರೊಚ್ಚಿಗೆದ್ದಿರೋದು ಸಮೇತ ನಮಗೆ ನ್ಯೂಸಲ್ಲಿ ಬರ್ತಾ ಇದೆ ಈಗ ಒಂದು ಪರಿಸ್ಥಿತಿ. ನೀವು ದುಡ್ಡು ಕೊಟ್ಟಿದ್ದಿದ್ರೆ ನಿಮ್ಮ ಬಗ್ಗೆ ನೆಗೆಟಿವ್ ಸ್ಪ್ರೆಡ್ ಆಗ್ತಿರ್ಲಿಲ್ಲ, ನೀವು ದುಡ್ಡು ಕೊಡ್ತಿಲ್ಲ ಅದಕ್ಕೆ ನಿಮ್ಮ ಬಗ್ಗೆ ನೆಗೆಟಿವ್ ಸ್ಪ್ರೆಡ್ ಆಗ್ತಿದೆ, ಇಷ್ಟೇ ಅದು ಮ್ಯಾಟರ್. ಸೊ ನೀವು ಕರೆಕ್ಟಾಗಿ ಕೊಟ್ಟಿದ್ರೆ ಯಾರಿಗೂ ತೊಂದರೆ ಆಗ್ತಿರ್ಲಿಲ್ಲ. ಅವಾಗ ಏನಾಗುತ್ತೋ ಏನೋ ಬಚ್ಚಿಟ್ಕೊಂಡು ಏನೋ ಮಾಡ್ಕೊಂಡು ಇಟ್ಕೊಂಡಿರೋರು ಹೆಣ್ಮಕ್ಳು, ಅದು ಬೇರೆ ಥರ ದುರ್ಬಳಕೆ ಆದಾಗ ಅವ್ರಿಗೂ ಬೇಜಾರಾಗುತ್ತೆ. ಆ್ಯಂಡ್ ನೀವು ಮಾಡೋ ಕಮಿಟ್ಮೆಂಟ್ಗಳು ಹಾಗೆ ಇರುತ್ತೆ. ಹಾಗಾಗಿ ಇಷ್ಟು ಸಮಸ್ಯೆಯಾಗಿ ಇಲ್ಲಿಗೆ ಬಂದು ನಿಂತಿದೆ. ಒಟ್ಟಿನಲ್ಲಿ ಹದಿನೈದನೇ ತಾರೀಕಾದರೂ gruhalakshmi ಇಪ್ಪತ್ತ್ಮೂರನೇ ಕಂತಿನ ಹಣ ಜಮಾ ಆಗಲಿಲ್ಲ. ಯಾವತ್ತು ಜಮಾ ಆಗುತ್ತೆ ಅನ್ನೋದ್ರ ಬಗ್ಗೆ ಸರ್ಕಾರಕ್ಕೆ ಕ್ಲಾರಿಟಿ ಇಲ್ಲ, because ಅವರೇ ಕಿತ್ತಾಡ್ತಾ ಇದ್ದಾರೆ. ಏನಾದರೂ ನೆಕ್ಸ್ಟ್ ಅಪ್ಡೇಟ್ಸ್ಗಳು ಬಂದರೆ ಗೃಹಲಕ್ಷ್ಮಿದು ಖಂಡಿತ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ. ಹೇಳಿದ್ದಾರೆ ಏನೋ ನಾಲ್ಕು ಕಂತಿನ ಹಣ ಒಟ್ಟಿಗೆ ಕೊಡ್ತೀವಿ ಅಂತ, ಕೊಟ್ಟರೆ ಸಂತೋಷ. ಯಾರಿಗಾದ್ರೂ ಬಂದರೆ ದಯವಿಟ್ಟು ಯಾವ ಜಿಲ್ಲೆಯವರು ನೀವು ಯಾವತ್ತು ಬಂತು ಅಂತ ಕಮೆಂಟ್ ಹಾಕಿ. ಆ್ಯಂಡ್ ಇಪ್ಪತ್ತ್ಮೂರನೇ ಕಂತಿನ ಹಣ ಯಾವ ಯಾವ ಜಿಲ್ಲೆಗಳಿಗೆ ಇನ್ನೂ ಬಂದಿಲ್ಲ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ಏನೇ ಅಪ್ಡೇಟ್ ಇದ್ರೂ ನಾನು ಮಾಡ್ತೀನಿ, ಖಂಡಿತವಾಗ್ಲೂ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಸೊ ಸಿಗೋಣ ಇನ್ನೊಂದು ವಿಡಿಯೋಲಿ. ನಮಸ್ಕಾರ.